ಮಣಿಪಾಲದ ಕಸ್ತೂರ್ಬಾ ಆಸ್ಪತ್ರೆ ಬೈಂದೂರಿನ ಅಂಜಲಿ ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆ ಮತ್ತು ಆರೈಕೆ, ಡಯಾಲಿಸಿಸ್ ಮತ್ತು ವಿಶೇಷ ಆರೋಗ್ಯ ಸೇವೆಗಳನ್ನು ಪ್ರಾರಂಭಿಸುವ ಮೂಲಕ ತನ್ನ ಆರೋಗ್ಯ ಸೇವೆಯನ್ನು ವಿಸ್ತರಿಸ್ತಾ ಇದೆ. ಹೊಸ ಸೌಲಭ್ಯಗಳನ್ನು ಇವತ್ತು ಉದ್ಘಾಟಿಸಲಾಗಿದ್ದು, ಇದು ಈ ಪ್ರದೇಶದಲ್ಲಿ ವೈದ್ಯಕೀಯ ಸೇವೆಗಳನ್ನು ಹೆಚ್ಚಿಸುವತ್ತ ಮಹತ್ವದ ಹೆಜ್ಜೆಯಾಗಿದೆ. ಬೈಂದೂರು ಕ್ಷೇತ್ರದ ಶಾಸಕರಾದ ಗುರುರಾಜ್ ಗಂಟಿಹೊಳೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಡಾಕ್ಟರ್ ಅಣ್ಣಪ್ಪ ಶೆಟ್ಟಿ ಅವರ ಅಂಜಲಿ ಆಸ್ಪತ್ರೆ ಬೆಳೆದು ಬಂದ ದಾರಿಯ ಕಿರುನೋಟ ಮತ್ತು ಆತ್ಮೀಯ ಸ್ವಾಗತದೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಡಾಕ್ಟರ್ ಎಚ್ ಎಸ್ ಬಳ್ಳಾಲ್ ಹೊಸ ಆರೋಗ್ಯ ಸೇವೆಗಳನ್ನು ಅಧಿಕೃತವಾಗಿ ಉದ್ಘಾಟಿಸಿ ಮಾತನಾಡಿದರು. ಸೇವೆ ವಂಚಿತ ಪ್ರದೇಶಗಳಿಗೆ ವೈದ್ಯಕೀಯ ಪ್ರವೇಶವನ್ನು ವಿಸ್ತರಿಸುವ ಮಹತ್ವದ ಬಗ್ಗೆ ಅವರು ಹೇಳಿದರು. ಈ ಪ್ರದೇಶದಲ್ಲಿ ಆರೋಗ್ಯ ಸೇವೆಯ ಬೆಳವಣಿಗೆಗೆ ಮತ್ತು ಹೊಸ ಸೇವೆಗಳು ಸಮುದಾಯದ ಮೇಲೆ ಬೀರುವ ಸಕಾರಾತ್ಮಕ ಪರಿಣಾಮದ ಕುರಿತು ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ನಾಕಟ್ಟೆ ತಿಮ್ಮಪ್ಪ ಶೆಟ್ಟಿ ಅವರು ತುರ್ತು ಆರೈಕೆ ಸೇವೆಗಳನ್ನು ಉದ್ಘಾಟಿಸಿ ಮಾತನಾಡಿದರು. ಬೈಂದೂರು ಮುಂತಾದ ಗ್ರಾಮೀಣ ಪ್ರದೇಶಗಳಲ್ಲಿ ತ್ವರಿತ, ವಿಶ್ವಾಸಾರ್ಹ ವೈದ್ಯಕೀಯ ಆರೈಕೆಯ ಅಗತ್ಯವನ್ನ ತೋರಿಸ್ತಾ ಇದೆ. ಈ ಒಂದು ಹೊಸ ಸೌಲಭ್ಯ ಮತ್ತಷ್ಟು ಜನರಿಗೆ ಉಪಯೋಗ ಆಗಲಿದೆ ಅಂತ ಅವರು ತಿಳಿಸಿದರು. ಡಾಕ್ಟರ್ ಆನಂದ್ ವೇಣುಗೋಪಾಲ್ ನವೀಕೃತ ಫಾರ್ಮಸಿಯನ್ನು ಉದ್ಘಾಟಿಸಿದರು. ಅಂಜಲಿ ಆಸ್ಪತ್ರೆಯಲ್ಲಿ ಕಸ್ತೂರ್ಬಾ ಆಸ್ಪತ್ರೆಯಿಂದ ಬೆಂಬಲಿತವಾದ ಆರೋಗ್ಯ ಸೇವೆಗಳ ಅವಲೋಕನವನ್ನ ಡಾಕ್ಟರ್ ಅವಿನಾಶ್ ಶೆಟ್ಟಿ ಅವರು ನಡೆಸಿಕೊಟ್ರು. ಮಾಹೆ ಬೋಧನಾ ಆಸ್ಪತ್ರೆಯ ಸಿಒಒ ಡಾಕ್ಟರ್ ಆನಂದ್ ವೇಣುಗೋಪಾಲ್, ಮಣಿಪಾಲದ ಕಸ್ತೂರ್ಬಾ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಅವಿನಾಶ್ ಶೆಟ್ಟಿ, ಅಂಜಲಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಅಣ್ಣಪ್ಪ ಶೆಟ್ಟಿ ಮೊದಲಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಯಾಕಂದರೆ ನನಗೆ ಈ ಗ್ರಾಮೀಣ, ನಮ್ಮ ದೇಶದಲ್ಲಿ ಸುಮಾರು ಎಪ್ಪತ್ತು ಶೇಕಡಕ್ಕಿಂತ ಜಾಸ್ತಿ ಜನರು ಗ್ರಾಮೀಣ ಪ್ರದೇಶದಲ್ಲಿರುವುದು. ಆದರೂ ಅವರಿಗೆ ಆರೋಗ್ಯ ಕ್ಷೇತ್ರದಲ್ಲೇ ಆಗಲಿ, ಶಿಕ್ಷಣ ಕ್ಷೇತ್ರದಲ್ಲಾಗಲಿ ಸೌಲಭ್ಯ ಸರಿಯಾಗಿ ಸಿಗ್ತಿಲ್ಲ. ಸೌಲಭ್ಯ ಭಾಳ ಕಡಿಮೆ. ಅದನ್ನು ನಾವು ಪರಿವರ್ತಿಸಬೇಕು. ಅದು ಪರಿವರ್ತಿಸಿದರೆ ದೇರನೇ ನಮ್ಮ ದೇಶ ಒಂದು ಬೆಳವಣಿಗೆ ಹೊಂದಿದ್ದ ದೇಶ ಆಗಲಿಕ್ಕೆ ಸಾಧ್ಯ ಉಂಟು. ಅಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗಂಟಿ ಹೊಳೆಯವರು ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಆನಂದ್ ಮತ್ತು ಅವಿನಾಶ್ ಶೆಟ್ಟಿ ಅವರ ಹತ್ರ ಹೇಳಿದೆ, ನಾವು ಖಂಡಿತ ಇವರಿಗೆ ಸಹಾಯ ಮಾಡಬೇಕು, ನಮ್ಮಿಂದ ಆದಷ್ಟು ಸಹಾಯ ಮಾಡಬೇಕಂತ. ಹಾಗಾಗಿ ಭಾಳಷ್ಟು ಸಮಾಲೋಚನೆ ಆಯಿತು. ಇವಾಗಲೇ ಅವಿನಾಶ್ ಶೆಟ್ಟಿ ಅವರು ಹೇಳಿದ ಹಾಗೆ ಕಡೆಗೆ ನಮ್ಮ ಅಣ್ಣಪ್ಪ ಶೆಟ್ಟರು ಬಂದರು, ನನ್ನ ಆಸ್ಪತ್ರೆ ನಾನು ಕೊಡ್ತೆ, ನಿಮ್ಗೆ ಎಂತ ಬೇಕಾದ್ರೂ ಮಾಡಿ ಎಲ್ಲದ್ರಾಗೆ ಅಂತ ಹೇಳಿ ಅವರೊಂದು ಭರವಸೆ ಕೊಟ್ಟು, ಹಾಗಾಗಿ ಇವತ್ತಿನ ದಿವಸ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ಲಿಕ್ಕಾಯಿತು. ತುರ್ತು ಚಿಕಿತ್ಸಾ ವಿಭಾಗ, ಡಯಾಲಿಸಿಸ್ ವಿಭಾಗ ಮತ್ತು ಔಷಧಿ ಕೇಂದ್ರ, ಇದನ್ನೆಲ್ಲ ಇವಾಗ ತಾನೇ ನಾವು ಉದ್ಘಾಟಿಸಿದ್ದೇವೆ. ಮತ್ತು ಅವಿನಾಶ್ ಶೆಟ್ಟರು ಹೇಳಿದರು, ಹಾಗಾಗಿ ನಾನು ಪುನಃ ಅದನ್ನು ಪುನರುಚ್ಚರಿಸಲಿಕ್ಕೆ ಬಯಸುವುದಿಲ್ಲ. ಏನೆಲ್ಲ ಸಹಾಯ ನಾವು ಮಣಿಪಾಲ್ದವ್ರು ಮಾಡ್ತೇವೆ, ಖಂಡಿತ ಏನೆಲ್ಲ ನಾವು ಅವ್ರು ಹೇಳಿದ್ದಾರೆ ಅದನ್ನು ನಾವು ಖಂಡಿತ ಒದಗಿಸಿಕೊಡ್ತೇವೆ ಎಂಬ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ಒದಗಿಸಲಿಕ್ಕೆ ಕೊಡ್ಲಿಕ್ಕೆ. ಮತ್ತು ಇಂಪಾರ್ಟೆಂಟ್ ಥಿಂಗ್ ಏನಂತ ಹೇಳಿದ್ರೆ, ನಮ್ಮ ಗ್ರಾಮೀಣ ಪ್ರದೇಶದ ಜನರನ್ನು ಮುಖ್ಯವಾಹಿನಿಗೆ ತರಬೇಕು. ಹಾಗೆ ತಂದ್ರೇನೆ ನಮ್ಮ ದೇಶ ಒಂದು ಬೆಳವಣಿಗೆ ಹೊಂದಿದ ದೇಶ ಆಗಲಿಕ್ಕೆ ಸಾಧ್ಯ ಉಂಟು. ಹಾಗೆ ಮಾಡಬೇಕಾದ್ರೆ ಅವರಿಗೆ ಒಳ್ಳೆಯ ಶಿಕ್ಷಣ ಮತ್ತು ಒಳ್ಳೆಯ ಆರೋಗ್ಯದ ಸವ ವ್ಯವಸ್ಥೆಯನ್ನು ನಾವು ಮಾಡಬೇಕು. ಈ ಆರೋಗ್ಯದ ವ್ಯವಸ್ಥೆಯನ್ನು ಮಾಡುವ ಉದ್ದೇಶದಿಂದ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಮಾಡಿದ್ದೇವೆ. ಡಯಾಲಿಸಿಸ್ ಭಾಳ ಇಂಪಾರ್ಟೆಂಟ್. ಯಾಕಂದರೆ ಈಗ ಕಿಡ್ನಿಯಲ್ಲಿ ಏನಾದರೂ ಸ್ವಂತ ತೊಂದರೆ ಆದರೆ ನಮ್ಮ ಕಿಡ್ ಮೂತ್ರಜನಾಂಗ, ನಮ್ಮ ಕಿಡ್ನಿಯ ಬಾಸ್ ಇದ್ದಾರೆ Ravindra Babu, where are you man, just rise from your seat. ಇವರು ನಮ್ಮ ಇಡೀ ಆಸ್ಪತ್ರೆಯದ್ದು, let them see man, look that side also. ಅವರು ನಮ್ಮ ಇಡೀ ಮಣಿಪಾಲ್ ಆಸ್ಪತ್ರೆಯ ಕಿಡ್ನಿ ವಿಭಾಗದ ಮುಖ್ಯಸ್ಥರು. ಅವರ ಹತ್ರ ನಾವು ಸಮಾಲೋಚನೆ ಮಾಡಿದಾಗ ಅವ್ರು ಖಂಡಿತ, ನಾವು ಖಂಡಿತ ಅವರಿಗೆ ಅವರಿಗೆ ಸಹಾಯ ಮಾಡ್ತೇವೆ ಸರ್ ಡಯಾಲಿಸಿಸ್. ಹಾಗೆ ಎರಡು ಡಯಾಲಿಸಿಸ್ ಮೆಷಿನ್ ಇವತ್ತಿನ ದಿವಸ ನಾವು ಅಳವಡಿಸ್ತೇವೆ. ದಿವಸಕ್ಕೆ ನಾಲ್ಕು ಮಾಡ್ಬೋದು ಅಂತ ನಮ್ಮ ನಾಗರಾಜ್ ನಿಸರ್ಗ ಕಾರಂತರು ಹೇಳಿದರು. ಅವರು ಇಲ್ಲೇ ಇರೋದು, ಇಲ್ಲಿಯವರೇ ಅವರು ನಮ್ಮ, right, they know you know, but still rise, let others see. Nisarga ಕಾಮತ್ರವರು ನಮ್ಮ ಎಮರ್ಜೆನ್ಸಿ ಮೆಡಿಸಿನಲ್ಲಿ ಪ್ರೊಫೆಸರ್ ಆಗಿ ಮಣಿಪಾಲದಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರು ಹೇಳಿದ್ರು, ನನಗೆ ನನ್ನ ಗ್ರಾಮೀಣ ನನ್ನ ಬೈಂದೂರಿಗೆ ಹೋಗಿ ನನಗೆ ಅಲ್ಲಿ ನೆಲೆಸಬೇಕಂತ ಒಂದು ಇಚ್ಛೆ ಉಂಟು. ಅದಕ್ಕೆ ಆನಂದ್ ವೇಣುಗೋಪಾಲ್ ಹೇಳಿದರು, ನೀನು ಕೆ ಎಮ್ ಸಿಯಲ್ಲಿ ಇರು ಮಹಾರಾಯ, ನಾನು ಅಲ್ಲಿ ನಾವು ಅಲ್ಲಿ ಒಂದು ಕೇಂದ್ರವನ್ನು ಉದ್ಘಾಟಿಸ್ತೇವೆ, ಅಲ್ಲೇ ನೀನು ಕೆಲಸ ಮಾಡುವಂತ. ಹಾಗಾಗಿ ಅವರ ಸಂಪೂರ್ಣ ಕೆಲಸ ಎಲ್ಲ all medical facility support and all he will give ಇಲ್ಲಿ ಕೊಡ್ತಾರೆ ಎಂಬ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅವರ ತಂದೆ ಕೂಡ ಇದ್ದಾರೆ ಇಲ್ಲಿ ದೊಡ್ಡ ಡಾಕ್ಟರ್ ಅವರು. ಹಾಗಾಗಿ ಈ ತುರ್ತು ಚಿಕಿತ್ಸೆಯಲ್ಲಿ ಏನೂ ತೊಂದರೆ ಆಗಲಿಕ್ಕಿಲ್ಲ. ಯಾಕಂದರೆ is an expert emergency ಮೆಡಿಸಿನಲ್ಲಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದವರು, ಅವರಿಗೆ ಇಲ್ಲಿ ಖಂಡಿತ ಏನು ತೊಂದರೆ ಆಗಲಿಕ್ಕಿಲ್ಲ. ಇವಾಗ ಡಯಾಲಿಸಿಸ್ಗೆ ಎರಡು ಡಯಾಲಿಸಿಸ್ ಮೆಷಿನ್ ಹಾಕಿ ದಿವಸಕ್ಕೆ ನಾಲ್ಕು ಡಯಾಲಿಸಿಸ್ ಮಾಡ್ಬೋದು ಅಂತ ಅವರು ಹೇಳ್ತಾರೆ. ನಾವು ಡಿಪೆಂಡಿಂಗ್ ಆನ್ the ಅದಕ್ಕೆ ಹೇಗೆ ರೆಸ್ಪಾನ್ಸ್ ಉಂಟು, ಎಷ್ಟು ಜನರು ಭಾಳ ವೆಯ್ಟ್ ಲಿಸ್ಟ್ ಇದ್ದರೆ ನಾವು ಮೆಷಿನ್ ಜಾಸ್ತಿ ಹಾಕಿ ಜಾಸ್ತಿ ಡಯಾಲಿಸಿಸ್ ಮಾಡಲಿಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೇವೆ ಎಂಬ ಒಂದು ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೇಳ್ತೇವೆ. ಮತ್ತು ಮುಖ್ಯವಾಗಿ ಇದಕ್ಕೆ ರೇಟ್ ಎಷ್ಟು ನಾವು ಚಾರ್ಜ್ ಮಾಡ್ತೇವೆ ಗಂಟಿಹೊಳೆಯವರೇ, ಅದು ಭಾಳ ಅಗತ್ಯ. ಯಾಕಂದರೆ ಇದು ಕೈಗೆ ಎಟಕುವ ರೀತಿಯಲ್ಲಿ ಇರಬೇಕು ನಮ್ಮ ಗ್ರಾಮೀಣ ಪ್ರದೇಶದ ಜನರಿಗೆ ಅಲ್ವಾ? ಅದು ಕಡು ಬಡವರಿಗೆಲ್ಲ ಭಾಳ ಕಡಿಮೆ ರೇಟಲ್ಲಿ ಮಾಡಬೇಕು. ಅಂಥ ಒಂದು ವ್ಯವಸ್ಥೆಯನ್ನು ಮಾಡುವ ಉದ್ದೇಶವನ್ನು ನೀವು ಅದರಲ್ಲಿ ಸಮಾಲೋಚನೆ ಮಾಡಬೇಕು. ನಮ್ಮ ಇವರ ಹತ್ರ ಸಹ, ಅಣ್ಣಪ್ಪ ಶೆಟ್ಟರ ಹತ್ರ ಸಹ ಮಾಡಿ ನಾವು ಕೂಡ ನಮ್ಮಿಂದ ಎಲ್ಲ ಏನಾಗಲಿ ಏನು ಸಹಾಯ ಮಾಡಲಿಕ್ಕೆ ಆಗ್ತದೆ ಅದನ್ನು ಖಂಡಿತ ಒದಗಿಸ್ತೇವೆ ಎಂಬ ಒಂದು ಭರವಸೆಯನ್ನು ಕೊಡ್ತೇನೆ.
ನಮ್ಮಲ್ಲಿ ಒಂದು ಕಿಂಗ್ಸ್ ವಾಕ್ ಅಂತಿದೆ ಅಥವಾ ಕಿಂಗ್ಸ್ ಸ್ಪೀಚ್ ಅಂತ ಹೇಳ್ತೇವೆ. ಅವ್ರೆರಡು ಹೆಜ್ಜೆ ಇಟ್ಟರೆ ಅದು ಏನು ಅಂತ ಒಂದು ಮೀನಿಂಗ್ ಇರ್ತದೆ, ಎರಡು ಶಬ್ದ ಮಾತಾಡಿದರೆ ಏನು ಅಂತ ಇರ್ತದೆ. ಬಲ್ಲಾಳ್ ಸರ್ ಗಾಡಿಯಿಂದ ಇಳಿದು ಇಲ್ಲಿವರೆಗೆ ಎಷ್ಟು ಹೆಜ್ಜೆ ಇಟ್ಕೊಂಡು ಬಂದಿದ್ದಾರೆ, ನಮಗದು ಹೇಗಿದೆ ಕೇಳಿದರೆ ಒಂದೊಂದು ಜೀವ ಉಳಿದಾಗೆ ಕಾಣ್ತಾ ಇತ್ತು ಪ್ರತಿ ಹೆಜ್ಜೆಗೆ ಒಂದೊಂದು. ಅವ್ರೇನು ಮಾತಾಡಿದರು ಕಿಂಗ್ ಸ್ಪೀಚ್ ಅಂತ ಹೇಳಿದರೆ ಅವ್ರು ಹೇಳಿದ್ದು ಮುಂದಿನ ದಿಶೆ, ಅದು ನೆಕ್ಸ್ಟ್ ಏನಾಗ್ತದೆ ಏನಾಗ್ಬೋದು ಅನ್ನುವಂಥ ಒಂದು ಹೋಪ್ಸ್ ಅದು. ಸೊ ಅವ್ರ ಮಾತು ಇವತ್ತು ಹಾಗಿತ್ತು. ನಾವು ಮೆಡಿಕಲ್ ಟೂರ್ ಅಂತೇಳಿ ಹೊರಟಾಗ ನಮ್ಮ ಜೊತೆಗೆ ನಿಂತವರು ನಮ್ಮ ಹಿಂದಿನ ಸ್ನೇಹಿತರು, ಸಹೋದರರು, ಏನು ಬೇಕಿದ್ರೆ ಹೇಳ್ಬೋದು. ಮಣಿಪಾಲದ ಕೆ ಪಿ ಶೆಟ್ಟರು ಮತ್ತು ಬ್ರಹ್ಮಾವರದ ಜೀವನ್ ಶೆಟ್ಟರು. ಜಸ್ಟ್ ಒಂದು ಸತಿ ಮುಖ ತೋರಿಸಿಬಿಡಿ, ಮೂಲ ಪುರುಷರು ಯಾರು ಅಂತೇಳಿ ಹೇಳಿ ನಾನು ಹೇಳಬೇಕಲ್ಲ ಇದಕ್ಕೆಲ್ಲ. ಚೂರು ನಿಂತುಬಿಡಿ ಜೀವನಣ್ಣ. ಎಸ್ ಸರ್, ಅವರು ನಾನು ಎಮ್ ಎಲ್ ಎ ಆಗೋದ್ರಿಂದ ಹಿಡಿದು ಎಲ್ಲಿ ಹೋಗ್ಬೇಕನ್ನುವಲ್ಲಿವರೆಗೂ ಅವರಿಬ್ಬರಲ್ಲಿ ಮಾಸ್ಟರ್ ಪ್ಲ್ಯಾನ್ ಮಾಡಿದರೆ ಮಾತ್ರ ನಾವು ಆಗೋದು ಅದು. ಸೊ ಅವರು ನಮಗೆ ಮಣಿಪಾಲ ಬಲ್ಲಾಳ್ ಸರ್ ನಿಮ್ಮನ್ನು ರೀಚ್ ಆಗೋದು ಹೇಗೋದು ಅನ್ನೋದು ನಮ್ಮ ಟೆನ್ಷನನ್ನು ಸರಿ ಮಾಡಿ ಕೊಟ್ಟವರು ಅವರು. ಅದು doctor Venugopal sir, Sharath Rao sir ಎಲ್ಲರ ಜೊತೆ ಮಾತುಕತೆ ಮಾಡಿ ಬೆಂಗಳೂರೆಲ್ಲ ಹಾಸ್ಪಿಟ್ಲು ಒಂದು ರೌಂಡ್ ಹೋಗಿ ಬಂದೆವು. ಅಲ್ಲಿ ಡಾಕ್ಟರ್ ದೇವಪ್ರಸಾದ್ ಶೆಟ್ಟರಿಂದ ಹಿಡಿದು ನಿಮ್ಮ ಬ್ರದರಿಂದ ಹಿಡಿದು ಅಣ್ಣನ ಹತ್ರ ಹೋಗಿ ನಾನು ಮಾತಾಡಿರ್ತೇನೆ ಅಂತೇಳಿ ಹೇಳಿ, ಸೊ ಅದೆಲ್ಲವೂ ಆಗಿ ಇವತ್ತು ಇಷ್ಟು ಬೇಗ ಈ ರಿಸಲ್ಟ್ ಕೊಡ್ತೀರಿ ಅಂತೇಳಿ ನಾವು ಅಂದ್ಕೊಂಡಿರಲಿಲ್ಲ. ಇದು ದೇವರ ಕೃಪೆ, ನಿಮ್ಮ ಆಶೀರ್ವಾದ ಸರ್. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಆಗ್ತಾ ಇದೆ. ನಮಗೆ ಫೆಸಿಲಿಟಿ ಅನ್ನುವಂಥದ್ದು ಒಂದು ಸಣ್ಣ ಮರೀಚಿಕೆ ಇದ್ದಾಗೆ. ನಮ್ಮವರೇ ಬೆಂಗಳೂರು ಮುಂಬೈಯಲ್ಲಿ ಸೆಟ್ಲಾಗಿರ್ತಾರೆ, ಬೇಜಾರು ಮಾರ, ಎಂತ ನೀವು ಎಷ್ಟು ಪೊಲಿಟಿಕ್ಸ್ ಮಾಡಿದರು ಏನು ಮಾಡಿದರು ಕೊನೆಗೂ ಬೈಂದೂರಿಗೆ ಒಂದಷ್ಟು ಫೆಸಿಲಿಟಿ ತರಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ಮಾತುಗಳು ನಮಗೆ ಚುಚ್ಚುತ್ತಾ ಇರ್ತದೆ.
ಗೌರ್ಮೆಂಟ್ ಕೆಪಾಸಿಟಿಯಲ್ಲಿ ಅದು ರೂರಲ್ಲು, ಅಲ್ಲಿಗೆ ಅಷ್ಟೆಲ್ಲ ಫೆಸಿಲಿಟಿ ಕೊಡ್ಲಿಕ್ಕೆ ಆಗೋದಿಲ್ಲ, ಕೊಟ್ಟರಿಗೆ ಡಿಸ್ಟಿಕ್ ಸೆಂಟ್ರಿಗೆ ಅಂತ ಹೇಳಿಬಿಡ್ತಾರೆ. ಸೊ ಇಂಥದ್ದೆಲ್ಲ ಇರುವಾಗ ಮಣಿಪಾಲವನ್ನು ಕೇಳುವ ಧೈರ್ಯ ಮಾಡುವಾಗ ನಮಗೆ ನಮಗೊತ್ತಿದೆ, ಅಲ್ಲಿ ಮುರುಡೇಶ್ವರದಲ್ಲಿ, ಭಟ್ಕಳದಲ್ಲಿ, ಈವನ್ ಕುಂದಾಪುರದಲ್ಲಿ ಸಹಿತ ಮಣಿಪಾಲಕ್ಕೆ ಒತ್ತಾಯ ಮಾಡ್ತಾಯಿದ್ರು ಈ ರೀತಿಯ ಒಂದು ಸೆಂಟರ್ ಮಾಡಿ ಅಂತ. ಆದರೆ ಕೊನೆಗೆ ಊರಲ್ಲೇ ಇರುವ, ನಮ್ಮಲ್ಲೇ ಇರುವ ಒಂದು ಅಂತಾರಾಷ್ಟ್ರೀಯ ಪ್ರಸಿದ್ಧಿ ಇರುವಂಥ ಮಣಿಪಾಲ ಸಂಸ್ಥೆ ನಮಗೊಂದು ಈ ರೀತಿ ಕೋಪರೇಟ್ ಮಾಡ್ತಾರಂದಾಗ ನಮಗೆ ಕಟ್ಟಡದ ಸಮಸ್ಯೆ ಅನ್ನುವಂಥದ್ದು ಪ್ರಶ್ನೆ ಬರ್ತದೆ, ಗೌರ್ಮೆಂಟಿಂದ ಆಗೋದಿಲ್ಲ. ಆಗ ನಮಗೆ ದೇವರಾಗೆ ಉಪಕಾರ ಮಾಡಿದವರು ಅಣ್ಣಪ್ಪ ಡಾಕ್ಟರು. ನೀವು ನಮ್ಮಲ್ಲಿ ಬನ್ನಿ, ಅದೇನು ಬೇಕಿದ್ರೆ ಮಾಡ್ತೇವಂತ. ಅವ್ರು ಪ್ರೊಫೆಸರ್ ಆಗಿ ಜಾಸ್ತಿ ಅಲ್ಲಿ ಟೈಮ್ ಕೊಡ್ತಾಯಿದ್ರು ಕಾರವಾರದಲ್ಲಿ. ಆದರೆ ನಮಗೋಸ್ಕರ ಲಾಸ್ಟ್ ಒಂದು ಆರು ತಿಂಗಳಿಂದ ಇಲ್ಲಿ ಬೇಕಾದ ಫೆಸಿಲಿಟಿಗಳನ್ನು ಮಣಿಪಾಲ ಸ್ಟ್ಯಾಂಡರ್ಡ್ ಮಾಡಬೇಕಲ್ಲ ಅನ್ನುವಂಥ ಒಂದು ವ್ಯವಸ್ಥೆಯಿಂದ ಅವರೇ ಇಲ್ಲಿ ನಿಂತು ಆ ಹೋರಾಟವನ್ನು ಮಾಡ್ತಾಯಿದ್ರು. ಬಹುಶಃ ನಾನು ಸ್ಥಳೀಯರು ಈ ವಿಷಯ ಬಂದ ಮೇಲೆ ತುಂಬ ಜನ, ಯಾಕಂದರೆ ನಾವು ಪೊಲಿಟಿಕ್ಸ್ನವರು, ನನಗೆ ಎರಡು ಮೂರು ಎಕ್ಸ್ಪೀರಿಯನ್ಸ್ ಆಗಿದೆ. ಏನು ಕೇಳಿದ್ದೆ, ಬೆಂಗಳೂರಲ್ಲಿ ಡಾಕ್ಟರ್ನ ಮಾತಾಡಿಸುವಾಗ ಅವ್ರು ಹೇಳಿದರು, ನೀವು ಪೊಲಿಟಿಕ್ಸ್ನವರೇ ಕರೆಯೋದು ಒಳ್ಳೆ ವಿಷಯ ಅಂದರು. ಎಂತಕ್ಕೆ ಕೇಳಿದೆ, ಯಾಕಂದ್ರೆ ನಾವೇನಾದ್ರು ಮಾಡ್ತೇವೆ ಅಂದ್ರೆ ಡಿಸ್ಟರ್ಬ್ ಮಾಡೋದು ನೀವಲ್ವಾ, ಹಾಗಾಗಿ ನೀವೇ ಅದು ಕರೆದ ಇರಿದ್ರೆ ನಮಗೆ ಸೇಫ್ ಅಂತ ಹೇಳಿದ್ರು ಅವರು. ಸೊ ಇದೆಲ್ಲವೂ ಸಹಿತ ನಮ್ಮ ವ್ಯವಸ್ಥೆ, ನಮ್ಮ ಕೊರತೆಗಳನ್ನು ನೀಗಿಸುವಲ್ಲಿ ನೀವು ಮಾಡಿದಂಥ ಉಪಕಾರ. ಒಂದು ಊರು ಮುಂದೆ ಹೋಗಬೇಕಿದ್ರೆ, ಒಳ್ಳೇದಾಗಬೇಕಿದ್ರೆ ದೊಡ್ಡ ಸಂಸ್ಥೆ, ಸ್ಥಳೀಯ ಮಾನಸಿಕ, ಈ ಊರಿಗೆ ಉಪಕಾರ ಆಗಬೇಕನ್ನುವಂಥ ಮಾನಸಿಕತೆ ಅವ್ರು ಸಹಾಯ ಆಗಬೇಕು. ಸರ್ ಒಂದೇನೋ ಗೈಡೆನ್ಸ್ ಮಾಡಿದ್ರು, ಒಂದು ಟ್ರಸ್ಟ್ ಮಾಡಿ, ಒಂದು ಈ ರೀತಿ ಡೊನೇಷನ್ ಕಲೆಕ್ಟ್ ಮಾಡಿ ಹೀಗೆ ಮಾಡ್ಬೋದು ಅಂತ. ಆ ಪ್ಲ್ಯಾನನ್ನು ಆಲ್ರೆಡಿ ಒಂದಷ್ಟು ಡಿಸ್ಕಷನ್ ಆಗಿದೆ. ಯಾಕೆ ಕೇಳಿದರೆ ನೀವು ಮಣಿಪಾಲದಿದ್ರಿಂದ ಮ್ಯಾಕ್ಸಿಮಮ್ ನಿಮಗೊಂದು ಆ ಮಾನವೀಯ ಹೃದಯ ಇರುವುದರಿಂದ ಒಂದು ಕನ್ಸೆಷನ್ ರೇಟಲ್ಲಿ ಕೊಡ್ತೇವೆ ಅನ್ನೋದನ್ನು ನೀವು ಅನೌನ್ಸ್ ಮಾಡಿದ್ರಿ. ಅದು ಏನಿದ್ರು ನಮ್ಮ ಡಿಮಾಂಡ್ ಇಲ್ಲ, ನೀವು ಕೊಟ್ಟದ್ದೇ ದೊಡ್ಡ ಉಪಕಾರ.